ಕಲ್ಪತರು ನಾಡು ತುಮಕೂರಿನಲ್ಲಿ ಲೋಕ ಅಖಾಡ ರಂಗೇರ್ತಾ ಇದೆ. ಎಸ್ಸಿ ಮೋರ್ಚಾ ಕಾರ್ಯಕರ್ತರ ಜೊತೆಯಲ್ಲಿ ಮಾಜಿ ಸಚಿವ V Somanna ಸಭೆ ನಡೆಸಿದ್ದಾರೆ. ಜಿಲ್ಲಾ bjp ಕಚೇರಿಯಲ್ಲಿ ಮುಖಂಡರು ಕಾರ್ಯಕರ್ತರ ಜೊತೆಯಲ್ಲಿ V Somanna ಅವರು ಸಭೆ ನಡೆಸಿದ್ದಾರೆ. ಸಭೆಯಲ್ಲಿ ಲೋಕಸಭೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ನೂರಾರು ಮುಖಂಡರು ಭಾಗಿಯಾಗಿದ್ದಾರೆ. ಶಾಸಕ ಜ್ಯೋತಿ ಗಣೇಶ್, ಎಂಎಲ್ಸಿ ನವೀನ್, ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿಶಂಕರ್, ಮುಖಂಡ YH ಹುಚ್ಚಯ್ಯರಿಂದ ಸೋಮಣ್ಣಗೆ ಗೆಲುವಿನ ಕರೆ ಕೂಡ ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿಯಾಗಿ ಲೋಕಸಭೆಯಲ್ಲಿ ನೀವು ಗೆದ್ದೇ ಗೆಲ್ತೀರಿ ಅಂತ ಸ್ಥಳೀಯ ನಾಯಕರು ವಿಶ್ವಾಸ ಕೂಡ ತುಂಬಿದ್ದಾರೆ. ಇನ್ನು ಅದೇ ರೀತಿಯಾಗಿ V Somanna ಇದೀಗ ಪ್ರಚಾರ ಕಾರ್ಯದಲ್ಲೂ ಕೂಡ ಭಾಗಿಯಾಗ್ತಾ ಇದ್ದಾರೆ.
ಹೇಳಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೆ ಇವತ್ತು ಏನು ಅಸ್ಪೃಶ್ಯತೆಯ ಒಂದು ಪಿಡುಗನ್ನ ಅವ್ರು ಯಾರು ಎದುರಿಸಿಲ್ಲ.
ಸ್ಥಳೀಯ ನಾಯಕರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ.
ಅದನ್ನ ನಾವು ಮುಂದೆ ಚುನಾವಣೆಯಲ್ಲಿ ಏನು ದಲಿತ ಸಮುದಾಯ ಇದೆ ಅವರು ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಆ ಒಂದು ವಿಷಯಗಳನ್ನ ನಾವು ಇವತ್ತು ನಮ್ಮ ಯುವ ಪೀಳಿಗೆಗಳಿಗೆ ಮತ್ತೆ ಕಾಲೋನಿಗಳಲ್ಲಿ ನಾವು ಹೇಳಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೆ ಇವತ್ತು ಏನು ಅಸ್ಪೃಶ್ಯತೆಯ ಒಂದು ಪಿಡುಗನ್ನ ಅವ್ರು ಯಾರು ಎದುರಿಸಿಲ್ಲ. ಅದನ್ನ ನಾವು ಮುಂದೆ ಚುನಾವಣೆಯಲ್ಲಿ ಏನು ದಲಿತ ಸಮುದಾಯ ಇದೆ ಅವರು ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಆ ಒಂದು ವಿಷಯಗಳನ್ನ ನಾವು ಇವತ್ತು ನಮ್ಮ ಯುವ ಪೀಳಿಗೆಗಳಿಗೆ ಮತ್ತೆ ಕಾಲೋನಿಗಳಲ್ಲಿ ನಾವು ಹೇಳಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೆ ಇವತ್ತು ಏನು ಅಸ್ಪೃಶ್ಯತೆಯ ಒಂದು ಪಿಡುಗನ್ನ ಅವ್ರು ಯಾರು ಎದುರಿಸಿಲ್ಲ.
ಇನ್ನು V Somanna ಈಗಾಗಲೇ ಕ್ಷೇತ್ರ ಸಂಚಾರವನ್ನ ಕೂಡ ಆರಂಭ ಮಾಡಿದ್ದಾರೆ. ಕೆಲವೊಂದು ಕಡೆ ವಿರೋಧ ಕೂಡ ವ್ಯಕ್ತವಾಗಿತ್ತು. ಅದಕ್ಕೂ ಸಂಬಂಧಪಟ್ಟಂತೆ V Somanna ಅಸಮಾಧಾನ ಹೊರಹಾಕಿದ್ರು. ಈ ನಡುವೆಯೂ ಕೂಡ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ನೂರಾರು ಮುಖಂಡರು ಇವತ್ತಿನ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ಲೋಕಸಭೆ ಚುನಾವಣೆಯಲ್ಲಿ ನೀವು ಗೆದ್ದೇ ಗೆಲ್ತೀರಿ ಅಂತ ವಿ ಸೋಮಣ್ಣನವರಿಗೆ
ಅದನ್ನ ನಾವು ಮುಂದೆ ಚುನಾವಣೆಯಲ್ಲಿ ಏನು ದಲಿತ ಸಮುದಾಯ ಇದೆ ಅವರು ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಆ ಒಂದು ವಿಷಯಗಳನ್ನ ನಾವು ಇವತ್ತು ನಮ್ಮ ಯುವ ಪೀಳಿಗೆಗಳಿಗೆ ಮತ್ತೆ ಕಾಲೋನಿಗಳಲ್ಲಿ ನಾವು ಹೇಳಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೆ ಇವತ್ತು ಏನು ಅಸ್ಪೃಶ್ಯತೆಯ ಒಂದು ಪಿಡುಗನ್ನ ಅವ್ರು ಯಾರು ಎದುರಿಸಿಲ್ಲ.
ಒಂದು ಧೈರ್ಯ ತುಂಬುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಲೋಕಸಭಾ ವ್ಯಾಪ್ತಿಯಲ್ಲಿ ಬರುವಂತಹ ಮತಗಳು, ಆ ಮತಗಳನ್ನು ಸೆಳೆಯುವಂತಹ ತಂತ್ರಗಾರಿಕೆ ಬಗ್ಗೆ ಕೂಡ V Somanna ಇವತ್ತು ಚರ್ಚೆ ಮಾಡಿದ್ದಾರೆ. ಬೇರೆ ಬೇರೆ ಸಮುದಾಯದ ನಾಯಕರು, ನೂರಾರು ಮುಖಂಡರು ಇವತ್ತಿನ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಕಾರ್ಯಕರ್ತರ ಜೊತೆಯಲ್ಲೂ ಕೂಡ ವಿ ಸೋಮಣ್ಣನವರು ಇವತ್ತು ಸಮಾಲೋಚನೆ ಮಾಡಿದ್ದಾರೆ.
ಅದನ್ನ ನಾವು ಮುಂದೆ ಚುನಾವಣೆಯಲ್ಲಿ ಏನು ದಲಿತ ಸಮುದಾಯ ಇದೆ ಅವರು ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಆ ಒಂದು ವಿಷಯಗಳನ್ನ ನಾವು ಇವತ್ತು ನಮ್ಮ ಯುವ ಪೀಳಿಗೆಗಳಿಗೆ ಮತ್ತೆ ಕಾಲೋನಿಗಳಲ್ಲಿ ನಾವು ಹೇಳಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೆ ಇವತ್ತು ಏನು.
ನಾನು ಒಂದು ಕುಗ್ರಾಮದಿಂದ ಬಂದವನು, ಅದೇ ರೀತಿಯಾಗಿ ಅನಿರೀಕ್ಷಿತವಾಗಿ ಈ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದೀನಿ. ನನ್ನನ್ನ ಹೊರಗಡೆಯಿಂದ ಬಂದವನು ಅಂತ ಕೆಲವರು ಕರೀತಾರೆ. ಇಲ್ಲಿ ನಾನು ಗೆದ್ದು ಅಭಿವೃದ್ಧಿ ಏನು ಅಂತ ತೋರಿಸ್ತೀನಿ. ಈ ಕ್ಷೇತ್ರದಲ್ಲಿ ನಾನು ಗೆದ್ದು ಅಭಿವೃದ್ಧಿ ಅಂದ್ರೆ ಏನು ಅಂತ ನಾನು ತೋರಿಸ್ತೀನಿ. ತುಮಕೂರಿನಲ್ಲಿ bjp ಅಭ್ಯರ್ಥಿ V Somanna ಹೇಳಿಕೆ ಕೊಟ್ಟಿದ್ದಾರೆ. ಇದು ದೇಶದ ಚುನಾವಣೆ, ಸೋಮಣ್ಣ ನಿಮಿತ್ತ ಮಾತ್ರ ಆಗ್ತಾ ಇರುವಂತಹ ಚುನಾವಣೆ ಅಲ್ಲ. ಸೋಮಣ್ಣ ನಿಮ್ಮ ಆಶೀರ್ವಾದವನ್ನ ಪಡೆದುಕೊಂಡು ಬೆಂಗಳೂರು ಸೇರ್ತಾರೆ ಅಂತಾರೆ. ಆದ್ರೆ ಹೀಗೆ ಹೇಳೋರು ಗೋವಿಂದರಾಜನಗರ, ಬಿನ್ನಿಪೇಟೆ, ಚಾಮರಾಜನಗರ ನೋಡಿ ನೀವು ಹಾಕುವಂತಹ ಮತ ನನಗಲ್ಲ, ಅಭಿವೃದ್ಧಿಗೆ ಅಂತ V Somanna ಮಾತನಾಡಿದ್ದಾರೆ.
ಇನ್ನು ಅದೇ ರೀತಿಯಾಗಿ ಸಾರ್ವಜನಿಕರಲ್ಲೂ ಕೂಡ ಇಂದು V Somanna ಮನವಿ ಮಾಡಿಕೊಂಡಿದ್ದಾರೆ. ಮೊದಲು ಯಾರ್ಯಾರು ಬೆಂಗಳೂರಿನಲ್ಲಿ ಉಳ್ಕೊಳ್ತಾರೆ ಅಂತ ಹೇಳ್ತಾ ಇದ್ರಲ್ಲ, ಗೋವಿಂದರಾಜನಗರ, ಬಿನ್ನಿಪೇಟೆ, ಚಾಮರಾಜನಗರವನ್ನ ಒಮ್ಮೆ ನೋಡ್ಕೊಂಡ್ ಬರ್ರಪ್ಪ. ನೀವು ಹಾಕುವಂತಹ ಮತ ಇದೆಯಲ್ಲ, ಅದು ನನಗೆ ಹಾಕುವಂತಹ ಮತ ಅಲ್ಲ, ನೀವು ಹಾಕುವಂತಹ ಮತ ಅಭಿವೃದ್ಧಿಗೆ ಅಂತ V Somanna ಮತಯಾಚನೆ ಮಾಡಿದ್ದಾರೆ.
ತುಮಕೂರಿನಲ್ಲಿ ಸೋಮಣ್ಣ ಹೊರಗಿನವನು, ಸೋಮಣ್ಣ ಹೊರಗಿನವನು, ನಾನು ಯಾರು ಯಾರು ಅಲ್ಲ. ಭಗವಂತ ಕಳಿಸಿದ್ದಾನೆ, ನಮ್ಮ ಪಾರ್ಟಿ ತೀರ್ಮಾನ ಮಾಡಿದ್ರೆ ಬಂದಿದ್ದೀನಿ. ನಿಮ್ ಋಣ ತೀರಿಸೋ ಅವಕಾಶ ಇದ್ರೆ, ನಿಮ್ ಋಣ ತೀರಿಸೋ ಒಂದು ಅವಕಾಶ ಇದ್ರೆ, ಅದೃಷ್ಟ ಇದ್ರೆ, ನಾನು ಯಾವ್ದಾದ್ರು ಜನ್ಮದಲ್ಲಿ ನಿಮ್ ಋಣ ತಿಂದಿದ್ರೆ ಆ ಋಣವನ್ನು ತೀರಿಸೋದಕ್ಕೆ ನೀವು ದಯವಿಟ್ಟು ನನಗೆ ನೀವು ಆಶೀರ್ವಾದ ಮಾಡಿ, ಕಮಲಕ್ಕೆ ಆಶೀರ್ವಾದ ಮಾಡಿ ಗೆಲ್ಸ್ಕೊಡಿ. ಸೋಮಣ್ಣ ಏನು ಅಂತ ಹೇಳ್ತಾರಲ್ಲ, ಅವ್ರ ಬಾಯಿಂದಲೇ ಹೇಳ್ತೀನಿ, ನಾನು ತಪ್ಪು ಮಾಡಿದ್ದೆ. ಸೋಮಣ್ಣನ ಎಲ್ಲೋ ಒಂದ್ ಕಡೆ ನಮ್ಮ ಜನ ಕೈ ಹಿಡಿದ್ರು, ಸೋಮಣ್ಣ ಅವ್ರು ಹೋದ್ರು ಇವ್ರು ಹೋದ್ರು, ನಾನು ಯಾರು ಅಲ್ಲ, ನಾನು ನಾನೇ. ನನ್ನ ಧೈರ್ಯ ಅಲ್ಲ, ನನ್ನ ಪಕ್ಷ ಕೊಡ್ತು ಚೈನವರೇ ಅಲ್ಲಿ ಹೋಗುವಂತ ಎದುರೋದ್ರು ನಮ್ಮ ಅಪ್ರಾಣಿ ಹೋಗ್ಬೇಕು ಅನ್ನೋರೆಲ್ಲ. ಒಂದ್ಸಾರಿ ನೀವು ಚಾಮರಾಜನಗರ ಜಿಲ್ಲೆಗೆ ಹೋಗಿ ಬನ್ನಿ. ಕೇವಲ 2 ವರ್ಷ ಚಾಮರಾಜನಗರ ಜಿಲ್ಲೆ ಉಸ್ತುವಾರಿ ಆದವನು, ಬಾಕಿದೆಲ್ಲ ನೀವೇ ಮಾಡ್ಬೇಕಾಯ್ತು. ನಾನು ಸುಳ್ಳು ಹೇಳೋನಲ್ಲ. ನೀವು ಏನೇ ಜವಾಬ್ದಾರಿ ತಗೋತೀರೋ ಸಾರ್ವಜನಿಕವಾಗಿ ಅಭಿವೃದ್ಧಿಯ ಪರವಾಗಿ ಆ ಎಲ್ಲ ಜವಾಬ್ದಾರಿಯನ್ನ ನಿವಾರಣೆ ಮಾಡೋದಕ್ಕೆ ನೀವು ನನಗೆ ಆಶೀರ್ವಾದ ಮಾಡಿ ಮತ ಕೊಡಿ, ಮೋದಿಯವರನ್ನ ಗೆಲ್ಸ್ಕೊಡಿ. ತದನಂತರ ನಾನು ನಿಮ್ಮ ಜೊತೆಯಲ್ಲಿ ಯಾವ ರೀತಿ ಒಬ್ಬ ಸ್ನೇಹಜೀವಾಗಿ ಕ್ರಿಯಾಶೀಲ ವ್ಯಕ್ತಿಯಾಗಿ ನಿಮ್ಮ ಜೊತೆಯಲ್ಲಿ ತೊಡಗಿಸ್ಕೊಳ್ತೀನಿ ಅನ್ನೋದಕ್ಕೆ ನೀವೇ ಹೆಮ್ಮೆ ಪಡ್ತಕ್ಕಂಥ ಕೆಲಸವನ್ನ ಈ ಸೋಮಣ್ಣ ಮಾಡ್ತಾನೆ ಅಂತ ಹೇಳಿ.